ಸರ್, ಈಗ ಬರ ಪರಿಹಾರ ಬರ ಪರಿಹಾರದ್ದು ಕೇಂದ್ರ ಸರ್ಕಾರ ಬಿಡುಗಡೆ ಆಗಿದೆ, ಬಿಡುಗಡೆ ಮಾಡಿದೆ ಹಣವನ್ನು.
ಹಾಂ ಹಾಂ
ಇನ್ನು ಉಳಿದಿದ್ದು ಈಗ ಆ, ರಾಜ್ಯದ ರೈತರಿಗೆ ಆ ಹಣ ತಲುಪಿದೆಯಾ ಸರ್? ನಿಮ್ಮ ಜಿಲ್ಲೆಯಲ್ಲಿ ಆಗಿರ್ಬೋದು ಅಥವಾ
ಈಗ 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 ಮಾಡ್ತಿದ್ದಾರಲ್ಲ, ಈಗ ಬಿಡುಗಡೆ ಮನೆ ಬಿಡುಗಡೆ ಆಗಿದೆ, ಸ್ವಲ್ಪ ಸಮಯ ತಗೋತದೆ. ಈಗ ಈಗಾಗಲೇ ಅಕೌಂಟಿಗೆ ಹಾಕ್ತಾ ಇದ್ದಾರೆ. ಕೃಷ್ಣ ಬೈರೇಗೌಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮೂರು ಮೂರು ಸಾವಿರ ರೂಪಾಯಿ ನಾವು ಎಲ್ಲ ರೈತರ ಅಕೌಂಟಿಗೆ. ಆದರೆ ಇಷ್ಟೇ ಬರ ಪರಿಹಾರ ಕೇಳಿದ್ದೆಷ್ಟು, ನಮಗೆ ಕೊಡಬೇಕಾಗಿದೆ ಎಷ್ಟು, ಅವ್ರು ಕೊಟ್ಟಿರೋದೆಷ್ಟು? ನಾನು ಮುಂದೆ ಮೊದಲೂ ಕೂಡ ಹೇಳಿದ್ದೀನಿ, ಈ N D R F norms, S D R F norms ಇವೆಲ್ಲ ಬದಲಾವಣೆ ಆಗಬೇಕು. ಅದು ಯಾವುದಕ್ಕೂ ಸಾಲದಲ್ಲ, ಭಾಳ ನಾಮಿನಲ್ ಆಗಿದೆ ಅದು. ಆ ನಾಮಿನಲ್ ಆಗಿದ್ದನ್ನು ಕೂಡ ನೀವು ಅದರಲ್ಲಿನೂ ಕೂಡ ನೀವು ಕಡಿತ ಮಾಡಿ ಒನ್ ಫೋರ್ತ್ ರಿಲೀಸ್ ಮಾಡ್ತೀರಿ, ಒನ್ ಟು ಅದು ಒನ್ ಸಿಕ್ಸ್ತ್ ರಿಲೀಸ್ ಮಾಡ್ತೀರಿ ಅಂದರೆ ನಾವು ಕೇಳಿದ್ದೆಷ್ಟು? ಹದಿನೆಂಟು ಸಾವಿರದ ಹ್ಞೂ ಹದಿನೆಂಟು ಸಾವಿರ ಕೋಟಿ ಅಲ್ಲ ಎಷ್ಟಿತ್ತು? ಮತ್ತೆ ಕೊಟ್ಟಿದ್ದೆಷ್ಟು?
ಮೂರು ಸಾವಿರ ಮೂರು ಸಾವಿರದ ಐನೂರ ನಾಲ್ಕು ಕೋಟಿ.
ಮೂರುವರೆ ಸಾವಿರ. ಅದು ಹೇಳಿದ್ರೆ S D N D R F S D R F ನಾಮ್ಸ್ನಾಗ ಏನು ಹಣ ಬರ್ತದೆ, ಆ ರೈತರು ಅವ್ರು ಖರ್ಚು ಮಾಡಿದಂಥ ಬೀಜ ಗೊಬ್ಬರಕ್ಕೂ ಸಾಲದಲ್ಲ. ಅದನ್ನು ನಾವು ಎನ್ಹಾನ್ಸ್ ಮಾಡಬೇಕು ಅಂತೇಳಿ ಕಾಲ ಕಾಲಕ್ಕೂ ನಾವು ಅದನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಹೀಗಾಗಿ ಆ ಸಂಪೂರ್ಣ ಹಣವನ್ನು ಬಿಡುಗಡೆ ಮಾಡಬೇಕು. ಮತ್ತು ಬಿಡುಗಡೆ ಮಾಡಿದ್ರೆ ನಮ್ಮ ನಾವು ಕೋರ್ಟ್ನಲ್ಲಿ ಮ್ಯಾಟರ್ ಇದೆ, ಕೋರ್ಟ್ನಲ್ಲಿ ನಾವು ಅದನ್ನು ಪರ್ಸು ಮಾಡ್ತೇವೆ
ಈ ಕಾನೂನು ಹೋರಾಟ ಮುಂದುವರಿಯುತ್ತಾ ಸರ್?
ನಿಶ್ಚಿತವಾಗಿಯೂ ಕೂಡ. ಮತ್ತು ಕಾಲು ಭಾಗ ರಿಲೀಸ್ ಮಾಡಿ ನೀವು ಇದು ಮಾಡಿದರೆ ಕಾನೂನು ಹೋರಾಟಕ್ಕೆ ನಿಲ್ಸೋಕ್ಕಾಗತ್ತಾ?